Yes no questions. So R tense ಯಾವ್ಯಾವುದು ನಾವು ಕಲ್ತಿರೋದು? Present, simple present, simple present, simple past, present continuous, past continuous, simple future and future continuous. Okay ಅಲ್ವಾ? ಈಗ ಅದರಲ್ಲಿ yes no questions. Yes no question ಅಂದ್ರೇನು? ಹೌದೋ ಅಲ್ವೋ, ಹೋದ್ಯೋ ಇಲ್ವೋ, ತಗೊಂಡ್ಯೋ ಇಲ್ವೋ. ಸೊ ಈ ಥರದ ಕ್ವೆಶನ್ಸ್ಗೆ ನಾವು ಎಸ್ ನೋ ಕ್ವೆಶನ್ಸ್ ಅಂತ ಹೇಳ್ತೀವಿ. ಈಗ ಫಸ್ಟು ನಾವು ಸಬ್ಜೆಕ್ಟ್ I ತೊಗೊಂಡು ಐಯಲ್ಲಿ ನಾವು ಎಸ್ ನೋ ಕ್ವೆಶನ್ಸ್ ಹೆಂಗೆ ಮಾಡೋದು? ಓಕೆ, ಸೊ ನಾನಿಲ್ಲಿ ಕನ್ನಡದಲ್ಲಿ ಇರೋದನ್ನು ಓದ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಿ. ಓಕೆ, ಸೊ ನಾನು ಶಾಲೆಗೆ ಹೋಗ್ತೀನಾ? ನಾನು ಶಾಲೆಗೆ ಹೋಗ್ತೀನಾ? ನಾನು ನನಗೆ ಪ್ರಶ್ನೆ ಕೇಳೋದು ಅಥವಾ ಬೇರೆಯವ್ರಿಗೆ ಕೇಳೋದು? ಅದನ್ನು ಇಂಗ್ಲೀಷಲ್ಲಿ ಹೇಳೋದು. ನಾನು ಶಾಲೆಗೆ ಹೋಗ್ತೀನಾ?
Do I go to school?
ನಾನು ಶಾಲೆಗೆ ಹೋಗ್ತಾ ಇದ್ದೀನಾ?
Am I go to school?
Am I
Going to school.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ನೋಡಿ, ಅಲ್ಲಿಗೆ ಇರೋದನ್ನು ಯಾಕೆ ಓದುವುದನ್ನು ಯಾಕೆ? Say why do you make mistake while you are reading? ಓದ್ಬೇಕಾದ್ರೆ ಯಾಕೆ ಮಿಸ್ಟೇಕ್ ಆಗುತ್ತೆ? ಬಸ್ ಸಿ, ಓದ್ಬೇಕಾದ್ರೆ ನೀವು ಎಷ್ಟು ಮಿಸ್ಟೇಕ್ ಮಾಡ್ತೀರಾ ಅದಕ್ಕಿಂತ ಡಬಲ್ ನೀವು ಮಾತಾಡ್ಬೇಕಾದ್ರೆ ಮಿಸ್ಟೇಕ್ ಆಗುತ್ತೆ. So make sure that you will not make mistakes while you are reading. Okay, ನಾನು ಶಾಲೆಗೆ ಹೋದ್ನಾ?
Did I go to school?
ನಾನು ಶಾಲೆಗೆ ಹೋಗ್ತಾ ಇದ್ನಾ?
Was I going to school?
ನಾನು ನಾಳೆ ಶಾಲೆಗೆ ಹೋಗ್ತೀನಾ?
Will I go to school?
ನಾಳೆ ಟುಮಾರೋ. ಸೊ ನಾಳೆ ಅಂತಿದ್ರೆ ಟುಮಾರೋ ಅಂತ ಹಾಕಿ. ನಾನು ಶಾಲೆಗೆ ಹೋಗ್ತಾ ಇರ್ತೀನಾ?
Will I be going to school tomorrow?
Okay, so first question ಯಾವ ಟೆನ್ಸ್ ಅದು? What tense it is? Do I go to simple present. Am I going to school? ಯಾಕೆ ಇಷ್ಟು ಲೇಟ್ ಆಗಿ ಪಟ ಪಟ ಅಂತ ಆನ್ಸರ್ ಮಾಡಬೇಕು? ಸೊ ಅಷ್ಟು ಟೈಮ್ ಇಲ್ಲ. ನೀವು ಯಾವಾಗ ಪಟ್ ಅಂತ
Present continuous.
Present continuous ಯಾಕೆ ಇಷ್ಟು ಟೈಮ್ ಯಾಕಾಗುತ್ತೆ? ಕೇಳಿ ಒಂದು ಸೆಕೆಂಡಿಗೆ ಆನ್ಸರ್ ಬರಬೇಕು. ಆವಾಗ ನೀವು ಪರ್ಫೆಕ್ಟಾಗಿ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಅರ್ಥ. ಯೋಚನೆ ಮಾಡ್ತಾ ಇದ್ದೀರಾ ಯಾವುದು ಅಂತ, ಯಾವುದಿರ್ಬೋದು ಯಾವುದಿರ್ಬೋದು. ಈ ಲೆವೆಲಲ್ಲಿ ಹಂಗಿರಬಾರ್ದು. 2 ತಿಂಗಳು ಆಯ್ತಲ್ವಾ, ಇನ್ನು ನೀವು ಟೆನ್ಸಲ್ಲಿ ನಮಗೆ Okay, did I go to school?
Past
Simple.
Simple past.
Simple past. Was I going to school?
Past continuous.
Will I go to school tomorrow?
Simple future.
Will I be going to school?
Future continuous.
Future continuous. ಅಷ್ಟೇ, ವೆರಿ ಸಿಂಪಲ್. ಓಕೆ, ಸೊ ಆರು ಟೆನ್ಸನ್ನು ನೆನ್ಪಿಟ್ಕೊಳ್ಳೋಕೆ ಕಷ್ಟ ಆಗುತ್ತೆ. ನಾವು ಈಗ ಇದು ನೆಗೆಟಿವ್, ಇದು positive. Do I go to school? Do I go to school? ನಾನು ಶಾಲೆಗೆ ಹೋಗ್ತೀನ? ಮ್ಯೂಟ್ ಮಾಡ್ಕೊಳ್ಳಿ ಮಂಜುನಾಥ್, ಮ್ಯೂಟ್ ಮಾಡ್ಕೊಳ್ಳಿ. There is some disturbance in the background. Do I go to school? It is simple ಪ್ರೆಸೆಂಟಲ್ಲಿ ಪ್ರಶ್ನೆ. Do I go to school? ನಾನು ಶಾಲೆಗೆ ಹೋಗ್ತೀನಾ? Am I going to school? ನಾನು ಶಾಲೆಗೆ ಹೋಗ್ತಾ ಇದ್ದೀನಾ? Did I go to school? ನಾನು ಶಾಲೆಗೆ ಹೋದ್ನಾ? Okay, was I going to school? ನಾನು ಶಾಲೆಗೆ ಹೋಗ್ತಾ ಇದ್ನಾ? Will I go to school tomorrow? ನಾಳೆ ಶಾಲೆಗೆ ಹೋಗ್ತೀನಾ ನಾನು? Will I be going to school tomorrow? ನಾಳೆ ನಾನು ಶಾಲೆಗೆ ಹೋಗ್ತಾ ಇರ್ತೀನಾ ಇಷ್ಟೊತ್ತಿಗೆ? ಓಕೆ, ಸೊ ಇದನ್ನು ನಾವು ಈಗ do I go to school, ನಾನು ಶಾಲೆಗೆ ಹೋಗ್ತೀನಾ? ಈ ಹೋಗ್ತೀನಾ ಅನ್ನೋದ್ರದ್ದು ನೆಗೆಟಿವ್ ಏನು? ಹೋಗಲ್ವಾ? ನಾನು ಶಾಲೆಗೆ ಹೋಗಲ್ವಾ? ನಾನು ಶಾಲೆಗೆ ಹೋಗಲ್ವಾ ಅನ್ನೋದಕ್ಕೆ, ಸೊ ನಾನು ಶಾಲೆಗೆ ಹೋಗಲ್ವಾ? ಹಾಂ, ಹೇಳ್ರಿ, ನೀವೇ ಹೇಳಿ. ನಾನು ಶಾಲೆಗೆ ಹೋಗಲ್ವಾ? Can you hear me? ಕೇಳಿಸ್ತಾ ಇದೆಯಲ್ಲ ನಾನು ಹೇಳೋದು?
Don't I go to school?
Okay, ಬೇಗ ನಾನು ಹೇಳೋದು ಕೇಳಿಸ್ತಿದೆಯಲ್ಲ? ಯಾಕೆಂದರೆ ತುಂಬ ಲೇಟ್ ಆಗ್ತಾಯಿದೆ ನೀವು ರೆಸ್ಪಾಂಡ್ ಮಾಡ್ತಾ ಇರೋದು. ಡಿಲೇ ತುಂಬ ಆಗ್ತಾ ಇದೆಯಾ?
No, sir.
Then why don't you respond immediately? ನಾನು ಕೇಳಿ ಎಷ್ಟೋ ಹೊತ್ತಾದಮೇಲೆ ಆನ್ಸರ್ ಮಾಡ್ತೀರಾ, ಮೈಕ್ ಆನ್ ಮಾಡ್ಕೋತೀರಾ? ನಾ ಡಿಲೇ ಇದೆಯಾ ತುಂಬ, ನೆಟ್ವರ್ಕಲ್ಲಿ ಡಿಲೇ ಇದೆಯಾ ಅಂತ ಕೇಳ್ತಾ ಇದ್ದೀನಿ. ಓಕೆ, ನಾನು ಶಾಲೆಗೆ ಹೋಗುತ್ತಾ ಇಲ್ವಾ?
Am I not going to school?
ನಾನು ಶಾಲೆಗೆ ಹೋಗಲಿಲ್ವಾ?
Didn't I go to school?
ನಾನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't I going to school?
ನಾನು ನಾಳೆ ಶಾಲೆಗೆ ಹೋಗಲ್ವಾ?
Won't I go to school?
ನಾನು ಶಾಲೆಗೆ ಹೋಗ್ತಾ ಇರಲ್ವಾ?
Won't I be going to school?
Okay, so ಇದೆಲ್ಲ ನೀವು ನೋಡ್ದಂಗೆ ಹೇಳಬೇಕೀಗ. Got it? ಈಗ ನಾನು ಆಯಿತು, ನಾನಾಯಿತು. ಈಗ ನೀನು ಶಾಲೆಗೆ ಹೋಗ್ತೀಯಾ?
Do you go to school?
ನೀನು ಶಾಲೆಗೆ ಹೋಗ್ತಾ ಇದೀಯಾ?
Are you going to school?
ನೀನು ಶಾಲೆಗೆ ಹೋದ್ಯಾ?
Did you go to school?
ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ?
Were you going to school?
ನೀನು ನಾಳೆ ಶಾಲೆಗೆ ಹೋಗ್ತೀಯಾ?
Will you go to school?
ನೀನು ಶಾಲೆಗೆ ಹೋಗ್ತಾ ಇರ್ತೀಯಾ?
Will You be going to school?
ಈಗ ಇದ್ರದ್ದು ನೆಗೆಟಿವ್, ನೀನು ಶಾಲೆಗೆ ಹೋಗಲ್ವಾ?
Don't you go to school?
ನೀನು ಶಾಲೆಗೆ ಹೋಗ್ತಾ ಇಲ್ವಾ?
Aren't you going to school?
ನೀನು ಶಾಲೆಗೆ ಹೋಗ್ಲಿಲ್ವಾ?
Didn't you go to school?
ನೀನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't you going to school?
ನೀನು ನಾಳೆ ಶಾಲೆಗೆ ಹೋಗಲ್ವಾ?
Won't you go to school?
ನೀನು ಶಾಲೆಗೆ ಹೋಗ್ತಾ ಇರಲ್ವಾ?
Won't you be going to school?
Okay, right. ಈಗ ಅದೇ ಥರ ನಾವು ಶಾಲೆಗೆ ಹೋಗ್ತೀವಾ?
Do we go to school?
ನಾವು ಶಾಲೆಗೆ ಹೋಗ್ತಾ ಇದ್ದೀವಾ?
Are we going to school?
ನಾವು ಶಾಲೆಗೆ ಹೋದ್ವಾ?
Did we go to school?
ನಾವು ಶಾಲೆಗೆ ಹೋಗ್ತಾ ಇದ್ವಾ?
Were we going to school?
ನಾವು ನಾಳೆ ಶಾಲೆಗೆ ಹೋಗ್ತೀವಾ?
Will we going to go to school?
ನಾವು ಶಾಲೆಗೆ ಹೋಗ್ತಾ ಇರ್ತೀವಾ?
Will we be going to school?
ನಾವು ಶಾಲೆಗೆ ಹೋಗಲ್ವಾ?
Don't we go to school?
ನಾವು ಶಾಲೆಗೆ ಹೋಗ್ತಾ ಇಲ್ವಾ?
Aren't we going to school?
ನಾವು ಶಾಲೆಗೆ ಹೋಗ್ಲಿಲ್ವಾ?
Didn't we go to school?
ನಾವು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't we going to school?
ನಾವು ನಾಳೆ ಶಾಲೆಗೆ ಹೋಗಲ್ವಾ?
Won't we go to school?
ನಾವು ಶಾಲೆಗೆ ಹೋಗ್ತಾ ಇರಲ್ವಾ?
Won't we be going to school?
Okay, ಅವರು ಅವರು ಅಂತ ಬಂದಾಗ ಅವರು ಶಾಲೆಗೆ ಹೋಗ್ತಾರಾ?
Do they go to school?
ಅವರು ಶಾಲೆಗೆ ಹೋಗ್ತಾ ಇದ್ದಾರಾ?
Are they going to school?
ಅವರು ಶಾಲೆಗೆ ಹೋದ್ರಾ?
Did they go to school?
ಅವರು ಶಾಲೆಗೆ ಹೋಗ್ತಾ ಇದ್ರಾ?
Were they going to school?
ಅವರು ನಾಳೆ ಶಾಲೆಗೆ ಹೋಗ್ತಾರಾ?
Will they go to school?
ಅವರು ಶಾಲೆಗೆ ಹೋಗ್ತಾ ಇರುತ್ತಾರಾ?
Will they be going to school?
ಅವರು ಶಾಲೆಗೆ ಹೋಗಲ್ವಾ?
Don't they go to school?
ಅವರು ಶಾಲೆಗೆ ಹೋಗ್ತಾ ಇಲ್ವಾ?
Don't they go?
ಅವರು ಶಾಲೆಗೆ ಹೋಗ್ತಾ ಇಲ್ವಾ? 1 ಮಿನಿಟ್. ಎಲ್ಲಿದ್ದೀವಿ ನಾವು? ಅವರು, ಓಕೆ, ಎಲ್ಲಿಂದ ಸ್ಟಾರ್ಟ್ ಮಾಡೋಣ. ಅವರು ಶಾಲೆಗೆ ಹೋಗಲ್ವಾ?
Don't they go to school?
ಅವರು ಶಾಲೆಗೆ ಹೋಗ್ತಾ ಇಲ್ವಾ?
Aren't they going to school?
ಅವರು ಶಾಲೆಗೆ ಹೋಗ್ಲಿಲ್ವಾ?
Didn't they go to school?
ಅವರು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't they going to school?
ಅವರು ನಾಳೆ ಶಾಲೆಗೆ ಹೋಗಲ್ವಾ?
Won't they go to school?
ಅವರು ನಾಳೆ ಶಾಲೆಗೆ ಹೋಗ್ತಾ ಇರಲ್ವಾ?
Won't they be going to school?
Okay, ನಾವು ಈಗ ಅವನು, ಅವನು, ಅವಳು, ಇಲ್ಲಿ ಸ್ವಲ್ಪ ಇದು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಓಕೆ, ಅವನು ಶಾಲೆಗೆ ಹೋಗ್ತಾನಾ?
Does he go to school?
ಅವನು ಶಾಲೆಗೆ ಹೋಗಲ್ವಾ?
Doesn't he go to school?
ಅವನು ಶಾಲೆಗೆ ಹೋಗ್ತಾ ಇದ್ದಾನಾ?
Is he going to school?
ಅವನು ಶಾಲೆಗೆ ಹೋಗ್ತಾ ಇಲ್ವಾ?
Isn't he going to school?
ಅವನು ಶಾಲೆಗೆ ಹೋದ್ನಾ?
Did he go to school?
ಅವನು ಶಾಲೆಗೆ ಹೋಗಲಿಲ್ವಾ?
Didn't he go to school?
ಅವನು ಶಾಲೆಗೆ ಹೋಗ್ತಾ ಇದ್ನಾ?
Was he going to school?
ಅವನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't he going to school?
ಅವನು ಶಾಲೆಗೆ ಹೋಗ್ತಾನಾ?
Will he go to school?
ಅವನು ನಾಳೆ ಶಾಲೆಗೆ ಹೋಗಲ್ವಾ?
Won't he go to school?
ಅವನು ಶಾಲೆಗೆ ಹೋಗ್ತಾ ಇರ್ತಾನಾ?
Will he be going to school?
ಅವನು ಶಾಲೆಗೆ ಹೋಗ್ತಾ ಇರಲ್ವಾ?
Won't he be going to school?
Okay, so ಇಲ್ಲಿ ನಾನು ಪಾಸಿಟಿವ್ ಅಲ್ಲ negative, positive, negative, positive, negative ಹೇಳಿದೆ. ಸೊ ಹೆಂಗೆ ಕೇಳಿದ್ರು ನಿಮಗೆ ಹೇಳೋಕ್ಕೆ ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ಅಗೇನ್ she, ಅವಳು. ಅವಳು ಶಾಲೆಗೆ ಹೋಗ್ತಾಳಾ?
Does she go to school?
ಅವಳು ಶಾಲೆಗೆ ಹೋಗಲ್ವಾ?
Doesn't she go to school?
ಅವಳು ಶಾಲೆಗೆ ಹೋಗ್ತಾ ಇದ್ದಾಳಾ?
Is he going to school?
ಅವಳು ಶಾಲೆಗೆ ಹೋಗ್ತಾ ಇಲ್ವಾ?
Isn't she going to school?
ಅವಳು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Won't she be going to school? ಅವಳು ಶಾಲೆಗೆ ಹೋಗ್ತಾ ಇಲ್ಲ.
ಓಕೆ, ನಾನು ಆರ್ಡ್ರ್ ಮಿಸ್ ಮಾಡಿದ್ನಾ? ಓಕೆ, ಅವಳು ಶಾಲೆಗೆ ಹೋದಳಾ?